ಹೊಳೆನರಸೀಪುರ ಪಟ್ಟಣದ ದೇವಾಂಗ ಶ್ರೀ ರಾಮಮಂದಿರದಲ್ಲಿ 86ನೇ ವರ್ಷದ ಧನುರ್ಮಾಸ ತಿಂಗಳ ಭಜನಾ ಮಹೋತ್ಸವವು ಡಿಸೆಂಬರ್ 16ರಂದು ಪ್ರಾರಂಭಗೊಂಡಿದ್ದು, ಗರುಡಗಂಬಕ್ಕೆ ಸುಮಂಗಲಿಯರು ಪೂಜಾ ಕೈಂಕರ್ಯ ನೆರವೇರಿಸಿ ಸಂಪ್ರದಾಯದ ಆಚರಣೆಯಲ್ಲಿ ತೊಡಗಿಸಿಕೊಂಡು ಸಂಸ್ಕೃತಿಯ ಪಾಲನೆ ಹಾಗೂ ಧನುರ್ಮಾಸದ ಭಜನಾ ಮಹೋತ್ಸವಕ್ಕೆ ವಿಶೇಷ ಮೆರುಗನ್ನು ನೀಡುತ್ತಿದ್ದಾರೆ. ದಿವಂಗತ ಟಿ ನಂಜಪ್ಪ ಹಾಗೂ ಇತರರು ಧನುರ್ಮಾಸ ಭಜನಾ ಉತ್ಸವವನ್ನು 1938ರಲ್ಲಿ ಪ್ರಾರಂಭಿಸಿದ್ದರು. ಅಂದಿನಿಂದ ನಿರಂತರವಾಗಿ ಜರುಗುತ್ತಿರುವ ಭಜನೆ ಉತ್ಸವವನ್ನು ಕಳೆದ 38 ವರ್ಷಗಳಿಂದ ಹಿರಿಯರಾದ ಎಚ್.ಎನ್. ವೆಂಕಟರಮಣಯ್ಯ, ಎ. ಜಗನ್ನಾಥ್, ನೀಲಕಂಠಪ್ಪ, ಈಶ್ವರ, ಕುಮಾರ್ ಹಾಗೂ ಇತರರ ಮಾರ್ಗದರ್ಶನದಲ್ಲಿ ಜರುಗುತ್ತಿದೆ. ಪ್ರತಿನಿತ್ಯ ಮುಂಜಾನೆ 5 ಗಂಟೆಗೆ ಪ್ರಾರಂಭಗೊಳ್ಳುವ ಭಜನಾ ಉತ್ಸವವು ಪೇಟೆ ಮುಖ್ಯ ರಸ್ತೆಯ ಮೂಲಕ ಸುಭಾಷ್ ವೃತ್ತ, ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯ, ಬಸವನಗುಡಿ ದೇವಾಲಯ, ಶ್ರೀ ಬನಶಂಕರಿ ದೇವಾಲಯದಲ್ಲಿ ಭಜನೆ ಮಂಗಳಾರತಿ ಸ್ವೀಕರಿಸಿ ಶ್ರೀರಾಮ ಮಂದಿರದಲ್ಲಿ ಮಹಾಮಂಗಳಾರತಿ ನಂತರ ಭಜನಾ ಉತ್ಸವ ಸಂಪನ್ನಗೊಳ್ಳುತ್ತದೆ. ಶ್ರೀರಾಮಲಿಂಗ ಚೌಡೇಶ್ವರಿ ದೇವಿ ಸನ್ನಿಧಿಯಲ್ಲಿ ಪ್ರತಿನಿತ್ಯ ಮುಂಜಾನೆ 5 ಗಂಟೆಯಿಂದ ಸುಮಂಗಲಿಯರಾದ ಜ್ಯೋತಿ ಮಂಜುನಾಥ್, ಆಶಾ ನಾಗೇಂದ್ರ, ಅನಿತಾ, ಛಾಯಾ, ಸುಮಾ, ದಿವ್ಯಾ ಚಂದ್ರು, ನಾಗಮ್ಮ, ಪುಷ್ಪ ಹಾಗೂ ಇತರರು ಶ್ರೀ ಲಲಿತಾ ಸಹಸ್ರನಾಮ ಹಾಗೂ ಶ್ರೀ ಮಹಾಲಕ್ಷ್ಮಿ ಸ್ತೋತ್ರ ಪಠಿಸುತ್ತಾರೆ. ಗಾಯಕರಾದ ಗಣೇಶ್, ಅರುಣ್, ಚಂದ್ರು, ನಾರಾಯಣ, ರಾಜಣ್ಣ, ಈಶ್ವರ ಅವರ ದೇವರ ನಾಮಗಳ ಹಾಡುಗಾರಿಕೆಗೆ ಹಾರ್ಮೋನಿಯಂ ನುಡಿಸುವ ಕಾಳಾಚಾರ್, ಶಿವಾನಂದ್ ಹಾಗೂ ಮಂಜುನಾಥ್, ತಬಲಾ ನುಡಿಸುವ ಎಚ್.ಆರ್. ರವಿ ಹಾಗೂ ರಾಜಣ್ಣ ಧನುರ್ಮಾಸದ ಪೂಜಾ ಮಹೋತ್ಸವಕ್ಕೆ ವಿಶೇಷ ಮೆರುಗನ್ನು ತಂದಿದ್ದಾರೆ. ಭಜನಾ ಉತ್ಸವದಲ್ಲಿ H V. Suresh Kumar, H L. Raghavendra, Arun, Manjunath D, H V. Ravikumar, Mahendra Babu, H R. Ravi, Manjunath H L, Yogesha, Gokula, army Vasantha, Kiran, H N. Mohana, H S. Ravi, dairy Mohana, Nagendra, Shankara, Dhanu, Srinivasa, Rajiv, Dhriti, Punya, Swathi, Varshini, Sudha, Bharat, Hitesh, Rahul, Navya, Puneeth, Chandrika, Prithvi ಇತರರು ಭಾಗವಹಿಸಿ ಮಾರ್ಗಶಿರ ಮಾಸದ ವಿಶೇಷವಾದ ಭಜನಾ ಉತ್ಸವವನ್ನು ಸಂಪ್ರದಾಯದಂತೆ ಆಚರಿಸಿಕೊಂಡು ಪಾಲನೆ ಮಾಡುತ್ತಿದ್ದಾರೆ.
ಗರುಡ ನಿವಾಸ ಬಾಲಾಜಿ ಬಾಲಾಜಿ.